ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇಗುಲದ ಆದೇಶದಂತೆ ಲೋಕ ಕಲ್ಯಾಣಾರ್ಥವಾಗಿ ಪ್ರಸ್ತುತ ದಿನಗಳಲ್ಲಿ ಎದುರಿಸುವಂತಹ ಪ್ರಾಕೃತಿಕ ವಿಕೋಪಗಳು, ಪರಿಸರ ಹಾನಿಗಳು, ಜನಸಮುದಾಯದಲ್ಲಿರುವಂತಹ ಸಮಸ್ಯೆಗಳನ್ನ ನಿವಾರಿಸುವ ಉದ್ದೇಶದಿಂದ ಕಾಸರಗೋಡಿನ ಕಣ್ಣೂರಿಂದ ಹಿಡಿದು ಬೈಂದೂರಿನ ಶಿರೂರಿನ ತನಕ ಕಡಲ ಕಿನಾರೆಯಲ್ಲಿ ವಿಷ್ಣು ಸಹಸ್ರನಾಮವನ್ನ ಪಠಣವನ್ನ ಮಾಡ್ತಾ ಇದ್ದೇವೆ. ಇವತ್ತು ಕೋಟ ಮಣೂರು ಪಡುಕೆರೆ ನಮ್ಮೂರಿನ ಹೆಮ್ಮೆಯ ನಾಯಕರಾಗಿರುವಂತಹ ಆನಂದ್ ಸಿ ಕುಂದರವರ ಮನೆಯ ಸಮೀಪ ಕಡಲ ತಡಿಯಲ್ಲಿ ಇವತ್ತು ನಾವು ವಿಷ್ಣು ಸಹಸ್ರನಾಮ ಎಲ್ಲ ಸಂಘಟನೆ, ಸ್ನೇಹಕೂಟ ಮಣೂರು, ಪಂಚವರ್ಣ ಸಂಘಟನೆ ಕೋಟ, ಕೇಶವ ಶಿಶು ಮಂದಿರ, ಹಂದಟ್ಟು ಮಹಿಳಾ ಬಳಗದ ಜಂಟಿ ಆಶ್ರಯದ ಸಂಯೋಜನೆಯಲ್ಲಿ ಇವತ್ತು ನಾವು ವಿಷ್ಣು ಸಹಸ್ರನಾಮವನ್ನ ಪಠಣ ಮಾಡ್ತಾ ಇದ್ದೇವೆ. ಇವತ್ತು ಸಾಂಕೇತಿಕವಾಗಿ ನಾವು ಹಾಲೆರೆದು ಅದರ ಪೂಜಾ ಕೈಂಕರ್ಯವನ್ನ ನೆರವೇರಿಸಿಕೊಂಡು ಮಂತ್ರ ಶ್ಲೋಕವನ್ನ ನಮ್ಮೆಲ್ಲ ಭಕ್ತಾದಿಗಳು ಪಠಣ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಲೋಕ ಕಲ್ಯಾಣಕ್ಕೆ ಯಾವುದೇ ಈ ಪ್ರಕೃತಿಗೆ ಹಾನಿ ಉಂಟಾಗಬಾರದು ಅನ್ನೋ ದೃಷ್ಟಿಕೋನದಿಂದ 2017ರಲ್ಲೇ ಡಾಕ್ಟರ್ SN Padiyar ನೇತೃತ್ವದಲ್ಲಿ ಈ ಭಾಗದಲ್ಲಿ ವಿಷ್ಣು ಸಹಸ್ರ ಪಠಣ ನಡೆದಿತ್ತು. ಅದರಂತೆ ಈ ಇತ್ತೀಚಿನ ದಿನಗಳಲ್ಲಿ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇಗುಲದ ವತಿಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯ ಸಹಯೋಗದೊಂದಿಗೆ ಈ ಸಮುದ್ರ ಕಿನಾರೆಯಲ್ಲಿ ಈ ಕೈಂಕರ್ಯ ನಡೀತಾ ಇದೆ. ಇದು ಲೋಕ ಕಲ್ಯಾಣಾರ್ಥವಾಗಿ ನಡೆಯುವಂಥದ್ದು. ಇದು ಮುಂದಿನ ತಲೆಮಾರಿಗೆ ಧಾರ್ಮಿಕವಾಗಿ ಒಂದಿಷ್ಟು ಶಕ್ತಿ ಬಲ ಬರಲಿ ಅನ್ನುವಂಥ ದೃಷ್ಟಿಕೋನ ಅದರಲ್ಲಿ ಜೋಡಿಸ್ಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದು ಸರ್ವೇ ಜನ ಸುಖಿನೋ ಭವಂತು.
ಹರಿ ಓಂ.
ನಾನು ಭಾರತಿ ವಿ ಮಯ್ಯ ಅಂತ ನನ್ನ ಹೆಸರು. ನಾವು ಸ್ನೇಹಕೂಟ ಮಣೂರು ಇದರ ಸಂಚಾಲಕಿಯಾಗಿ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತಿನ ಈ ಒಂದು ಪುಣ್ಯ ದಿನದಲ್ಲಿ ನಾವು ಪಾವಂಜೆಯ ನಿತ್ಯಾನಂದ ಸ್ವಾಮಿಯವರ ನಿರ್ದೇಶನದಂತೆ ಲೋಕ ಕಲ್ಯಾಣಕ್ಕಾಗಿ ಪಂಚವರ್ಣ ಸಂಘ ಸಂಸ್ಥೆಗಳು, ಹಾಗೆ ಕೇಶವ ಶಿಶು ಮಂದಿರ ಗಿಳಿಯಾರು, ಹಾಗೆಯೇ ಹಂದಟ್ಟು ಮಹಿಳಾ ಬಳಗ, ಇವರೆಲ್ಲರ ಹಾಗೆ ನಮ್ಮ ಸಾರ್ವಜನಿಕರೆಲ್ಲರ ಒಳಗೂಡಿಕೊಂಡು ಈ ಒಂದು 108 ಜನರನ್ನು ಒಳಗೂಡಿಸಿಕೊಂಡು 108 ಸ್ಥಳಗಳಲ್ಲಿ ಕೇರಳದ ಕಣ್ಣೂರಿನಿಂದ ನಮ್ಮ ಶಿರೂರಿನವರೆಗೆ, ಉತ್ತರದ ಶಿರೂರಿನವರೆಗೆ ನಾವು ಈಗ ಒಂದು ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಪಠಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದು ಬಹಳ ಯಶಸ್ವಿಯಾಗಿ ನಡೆಯುತ್ತಾ ಇದೆ. ಎಲ್ಲರೂ ಕೂಡ ಬಹಳ ಸಂತೋಷದಿಂದ, ಅದರಲ್ಲೂ ಕೆಲವು ಸಂಘದವರಂತೂ ಹೊಸದಾಗಿ ಕಲಿತು ಈ ವಿಷ್ಣು ಸಹಸ್ರನಾಮವನ್ನು ಹೇಳ್ತಾ ಇದ್ದಾರೆ. ಇದರಿಂದ ನಾವು ಸಾರ್ವಜನಿಕವಾಗಿ ಈಗ ನಡೆಯುತ್ತಿರುವಂತಹ ಒಂದು ಏನು ನಡೆಯಬಾರದ ಘಟನೆಗಳು ನಡೆಯುತ್ತಿವೆಯೋ, ಹಾಗೆ ಪ್ರಾಕೃತಿಕ ವಿಕೋಪ ಇದೆಲ್ಲವನ್ನು ತಡೆಯುವ ಸಲುವಾಗಿ, ಹಾಗೆ ಸಮುದ್ರದಲ್ಲಿ ಉಂಟಾಗುವಂಥ ಉತ್ಪಾತಗಳು, ಭೂಕಂಪ ಇದೆಲ್ಲವನ್ನು ನಮ್ಮ ವಿಷ್ಣು ಸಹಸ್ರನಾಮದ ಪಠಣದ ಆ ಸಂದರ್ಭದಲ್ಲಿ ಉಂಟಾಗುವಂತಹ ಆ ಸ್ಪಂದನಗಳು ನಮ್ಮ ವಾತಾವರಣದಲ್ಲಿ ಸೇರಿಕೊಂಡು ಕಲುಷಿತವಾದ ವಾತಾವರಣವನ್ನು ನಾವು ಶುದ್ಧಗೊಳಿಸಲಿಕ್ಕಾಗಿ ಪ್ರಾಂಜಲ ಮನಸ್ಸಿನಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಾವು ಇಲ್ಲಿ ಈಗ ಕೋಟ ತಟ್ಟು ಪಡುಕೆರೆ ಇಲ್ಲಿ ನಾವು ಒಂದು 4 ಸಂಘ ಸಂಸ್ಥೆಗಳು ಒಟ್ಟಾಗಿ ಮಾಡಿದ್ದೇವೆ. ಇದೇ ರೀತಿಯಾಗಿ ನಮ್ಮ ಕೊಂಕಣ ತೀರದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಹಲವಾರು ಕಡೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಾ ಇದೆ. ಇದರಿಂದಾಗಿ ನಾವು ಇದರ ಮೂಲಕ ಒಂದು ದೈವಿಕ ಕೆಲಸವನ್ನು ಮಾಡುವುದರ ಜೊತೆಗೆ ಸಾರ್ವಜನಿಕವಾಗಿ ಕೂಡ ನಮ್ಮ ಒಂದು ಸಾಮಾಜಿಕ ಋಣವನ್ನು ತೀರಿಸುವ ಚಿಕ್ಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ವಿಷ್ಣು ದೇವರು ನಮ್ಮೆಲ್ಲರಿಗೂ ಒಳ್ಳೆಯದು ಮಾಡಲಿ ಎಂಬುದಾಗಿ ಕೇಳಿಕೊಳ್ಳುತ್ತಾ.